ಉಸ್ತುವಾರಿ ಸಚಿವರು, ನನ್ನ ಪಾಲಿನ ಕೆಂಪೇಗೌಡರು, ನಮ್ಮ ಉಸ್ತುವಾರಿ ಸಚಿವರು MCS ಸಾಹೇಬರು, ಕೃಷ್ಣ ಬೈರೇಗೌಡರು. ನೋಡಿ, ನಮ್ಮ ಉಸ್ತುವಾರಿ ಸಚಿವರನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಕೆಂಪೇಗೌಡರನ್ನ ಲೈವಲ್ಲಿ ನೋಡ್ದಂಗಿರುತ್ತೆ ನಮ್ಮ ಉಸ್ತುವಾರಿ ಸಚಿವರು ನೋಡಿದ್ರೆ. ಕೃಷ್ಣ ಬೈರೇಗೌಡ ಸಾಹೇಬರು, ಒಕ್ಕಲಿಗರ ಪರಮೋಚ್ಚ ನಾಯಕ DK Shivakumar ಸಾಹೇಬರು, ಮತ್ತು ವೇದಿಕೆಯಲ್ಲಿರೋ ಬಚ್ಚೇಗೌಡ ಸಾಹೇಬರಿದ್ದಾರೆ, ಚನ್ನಪರೆಡ್ಡಿ ಅಣ್ಣವರಿದ್ದಾರೆ, ಪ್ರಕಾಶ್ ಅಣ್ಣವರಿದ್ದಾರೆ, ನಾರಾಯಣ ಸೋಮಣ್ಣವರು, ನಾಗರಾಜ್ ಅಣ್ಣವರು, ಗೋಪಾಲ್ಗೌಡ ಕಲ್ವ ಮಂಜಳಿ ಅಣ್ಣವರು, ನಂಜುಂಡಪ್ಪ ಅಣ್ಣವರು, ಜನಾರ್ದನ್ ಅಣ್ಣವರು, ಮತ್ತು ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು ನನ್ನ ರಾಜಕೀಯ ಗುರುಗಳು. ನನ್ನನ್ನು ನಮ್ಮ MCS ಸಾಹೇಬರು ಮತ್ತು ಶಿವಶಂಕರ ರೆಡ್ಡಿ ಸಾಹೇಬರು ಇಬ್ಬರು ರಾಜಕಾರಣಕ್ಕೆ ತಂದು ಇವತ್ತು ಈ ಮಟ್ಟದಲ್ಲಿ ಇದ್ದೀನಿ ಅಂದರೆ ನನ್ನ ಋಣ ಕೊನೆಯವರೆಗೂ ಅವ್ರ ಮೇಲೇ ಇರುತ್ತೆ. ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕೇಶವರೆಡ್ಡಿ ಅಣ್ಣವರು, DC sir, CEO sir. ಒಂದು 5ರಿಂದ 10 ನಿಮಿಷ ಮಾತಾಡ್ತೀನಿ. ಎಲ್ಲ ಸ್ಟೂಡೆಂಟ್ಸು ತುಂಬ ಕನಸುಗಳು ಕಟ್ಕೊಂಡು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಇರ್ತೀವಿ. ಈ ಪ್ರಪಂಚದ ಗ್ರೇಟೆಸ್ಟ್ ಸರ್ವೀಸ್ ಯಾವುದು ಅಂದರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು. ಆ ಕೆಲಸ ನಮ್ಮ ಯಂಗ್ಸ್ಟರ್ಸ್ ಎಲ್ಲರೂ ಮೊದಲು ಚೆನ್ನಾಗಿ ಮಾಡಬೇಕು. ಎರಡನೇದು, ಸರಸ್ವತಿ ದೇವಿಯನ್ನು ಒಲಿಸ್ಕೋಬೇಕು. ನಂತರ ನಾವು ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಬೇಕು. ನಮ್ಮ chikkaballapur ಜಿಲ್ಲೆಗೆ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕೊಡುಗೆ ಅಪಾರವಾದದ್ದು, ಬೆಲೆ ಕಟ್ಟಕ್ಕಾಗಲ್ಲ. ಅದು ನಮ್ಮ MCS ಸಾಹೇಬರ ತಂದೆಯವರು ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಆದಾಗಿಂದ, ನಂತರ ಅವ್ರ ತಂದೆಯವರು, ಅವ್ರ ಕುಟುಂಬ ಅನ್ಕಂಡೀಷ್ನಲಿ ಭಾಳಷ್ಟು KB ಪಿಳ್ಳಪ್ಪನವರ ಕೊಡುಗೆ ಖಂಡಿತವಾಗೂ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅಷ್ಟೇ ಯಾಕೆ, ನಮ್ಮ ಪೆರೇಸಂದ್ರದ ಹಿರಿಯರು ಕೇಶವರೆಡ್ಡಿ ಅಣ್ಣವರು ಏನಿದ್ದಾರೆ, ಸಂಸದರ ತಂದೆಯವರು, ಅವ್ರ ಕೊಡುಗೆ ನೀವು ಸಮಾಜಕ್ಕೆ ಭಾಳಷ್ಟಿದೆ. ನಾನು ಅವ್ರ ಕೊಡುಗೆಯನ್ನು ಸ್ಮರಿಸ್ತೇನೆ. ಎಲ್ಲರೂ ಒಗ್ಗಟ್ಟಾಗಿ ಸಮುದಾಯದವರು ಭಾಳಷ್ಟು ಕೊಡುಗೆ ನಮ್ಮ ಕ್ಷೇತ್ರಕ್ಕಿದೆ. ನಂತರ ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು 25 ವರ್ಷಗಳ ಕಾಲ ಸತತವಾಗಿ ಇವತ್ತು ಗೌರಿಬಿದನೂರು ಆ ಕಡೆ ಗುಡಿಬಂಡೆ ಭಾಗಕ್ಕೆ ಹೋದರೆ ಅವ್ರು ಮಾಡಿರೋ ಅಭಿವೃದ್ಧಿ ನಿಜವಾಗ್ಲೂ ಆ ರೋಡ್ಸಿಂದ ಹಿಡಿದು ಆ ವಾಟದಸಳ್ಳಿ ಕೆರೆಯಿಂದ ಸರ್, ಅವತ್ತು ಗೌರಿಬಿದನೂರು ಕಾರ್ಯಕ್ರಮಕ್ಕೆ ಹೋದಾಗ ತಮ್ಮ ಅಭಿವೃದ್ಧಿ ನಾನು ಕಂಡೆ ಸರ್. 25 ವರ್ಷ ಅವರು. ನಂತರ ಇವತ್ತು ನಾನು ಒಕ್ಕಲಿಗ ಸಮುದಾಯದ ಭಾಳಷ್ಟು ಜನ ಮುಖಂಡರು, ಭಾಳಷ್ಟು ಜನ ಹಿರಿಯರು ಮತ್ತು ಒಕ್ಕಲಿಗ ಸಮುದಾಯದವರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾಗೋದ್ರಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಒಕ್ಕಲಿಗ ಸಮುದಾಯದ ಭಾಳಷ್ಟು ಜನ ಮುಖಂಡರು ನನಗೋಸ್ಕರ, ನನ್ನ ಗೆಲುವಿಗೋಸ್ಕರ ಶ್ರಮಿಸಿದ್ದಾರೆ. ಅವ್ರಿಗೆ ಪ್ರತಿಯೊಬ್ಬರಿಗೂ ನಾನು ಅಭಿನಂದಿಸಕ್ಕೆ ಬಯಸ್ತೇನೆ. ಖಂಡಿತವಾಗೂ ನಿಸ್ವಾರ್ಥವಾಗಿ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಎಳವಳ್ಳಿ ರಮೇಶ್ ಅಣ್ಣವ್ರು ಇದ್ದಾರೆ, ಬಚ್ಚೇಗೌಡ ಸಾಹೇಬ್ರಿದ್ದಾರೆ. ನಮ್ಮ ಎಳವಳ್ಳಿ ರಮೇಶ್ ಅಣ್ಣವ್ರ ಕಾಂಟ್ರಿಬ್ಯೂಷನ್ ಕಳೆದ 15-20 ವರ್ಷದಿಂದ ಅವರ ಕಾಂಟ್ರಿಬ್ಯೂಷನ್ ಸಾಕಷ್ಟಿದೆ. ಸ್ವಾಮೀಜಿಯವರು ಆಗಮಿಸಿದ್ದಾರೆ. ನಿಮ್ಮ ಸ್ವಾಮೀಜಿಯವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಎಸ್, ನಮ್ಮ ಮಂಗಳನಾಥ ಸ್ವಾಮೀಜಿಯವರಿಗೆ ನಮ್ಮ ತಾಲೂಕು ಆಡಳಿತ ಪರವಾಗಿ ಜಿಲ್ಲಾಡಳಿತ ಸ್ವಾಗತ ಬಯಸ್ತೀನಿ ಸ್ವಾಮೀಜಿ. ಮತ್ತು ನಮ್ಮ ವೇದಿಕೆ ಮುಂಭಾಗದಲ್ಲಿರುವ ನಮ್ಮ ಮಂಡಿಕಲ್ ಬ್ಲಾಕ್ ಅಧ್ಯಕ್ಷರಾದ ನಾಗಭೂಷಣ್ರವರು ಮತ್ತು ಮತ್ತೊಂದು ಬ್ಲಾಕ್ ಅಧ್ಯಕ್ಷರಾದ ರಕ್ಷಿತ್ ರೆಡ್ಡಿಯವರು. ರಕ್ಷಿತ್ ರೆಡ್ಡಿಯವರ ತಾತ ಹಿರಿಯ ಒಕ್ಕಲಿಗ ಸಮುದಾಯದ ಮುಖಂಡರು. ಅವ್ರ ತಾತ ಅವರು ಹೊಸುಡ್ಡಿಯಾಗೆ ಶಾಲೆಗೆ ಜಾಗ ಬೇಕು ಅಂದರೆ ಸ್ವಂತ ಜಾಗ 10 ಎಕರೆ ಬರೆದು ಕೊಟ್ಟವರು. ಇವತ್ತು ಆ 10 ಎಕರೆ ಸಪೋಸ್ ಇದ್ದಿದ್ದಿದ್ರೆ ಒಂದು 40-50 ಕೋಟಿ ಆಸ್ತಿ ಅದು. ಅವತ್ತು ಅನ್ಕಂಡೀಷ್ನಲಿ ಅದು ಸರ್ಕಾರಿ ಶಾಲೆಗೆ ಬರೆದಿದ್ದಾರೆ. ಅವ್ರ ತಾತನವರ ಕಾಂಟ್ರಿಬ್ಯೂಷನ್ನ ಸ್ಮರಿಸ್ತೇನೆ ಸರ್. ಎಲ್ಲ ಒಕ್ಕಲಿಗ ಸಮುದಾಯದ ಮುಖಂಡರು, ಹಿರಿಯರಿದ್ದೀರಾ ಸ್ವಾಮೀಜಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಬೇಕು. ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್. ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊಲ್ಲಳ್ಳಿ ಪಂಚಾಯತಿಯಲ್ಲಿ ಇಟ್ಟಮಡು ಅಂತ ಒಂದು ಹಳ್ಳಿಗೆ ಹೋದೆ ಸರ್. ಹಳ್ಳಿಗೆ ಹೋಗ್ತಿದ್ದಂಗೆ ಎಂಟ್ರೆನ್ಸಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು ಮಗಳು, ಶಾಸಕರೇ, 2 ಕಿಲೋಮೀಟ್ರ್ ದೂರದಲ್ಲಿ ಒಂದು ನಾವು 40ರಿಂದ 50 ಒಕ್ಕಲಿಗ ಸಮುದಾಯದ ಮನೆಗಳಿದೆ, ಆದರೆ ಯಾರೂ ದಾರಿ ಬಿಟ್ಟಿಲ್ಲ, ಜಸ್ಟ್ ಒಂದು 2 ಅಡಿ ದಾರಿ ಇದ್ದರೆ ಹೆಚ್ಚೆಚ್ಚು, ನೀವು ದಾರಿ ಮಾಡಿಕೊಡ್ಲೇಬೇಕು, ಇಲ್ಲ ಅಂದರೆ ನಾನು ನಿಮ್ಮನ್ನು ಕಳಿಸೋದೇ ಇಲ್ಲ ಅಂತ ಹಠಕ್ಕೆ ಬಿದ್ದರು. ನಾನು ಅವತ್ತು ಕೂತು 45 ಸರಿಸುಮಾರು ಮನೆಗಳು, ಅಂದರೆ ತೋಟಗಳು, ಆದರೆ ಯಾರೂ ದಾರಿ ಬಿಡೋಕ್ಕೆ ಒಪ್ತಿರ್ಲಿಲ್ಲ. ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು. ಸತತವಾಗಿ 2 ದಿನಗಳ ಕಾಲ 5-6 ಜನನ ಮನವೊಲಿಸಿ ಒಪ್ಪಿಸಿ ಇವತ್ತು 2 ಕಿಲೋಮೀಟ್ರ್ ಹೊತ್ಕೊಂಡ್ಬರ್ಬೇಕಾಗಿತ್ತು ಏನಾದರೂ, ಅಂದರೆ 2 ವೀಲರ್ ಹೋಗೋಕ್ಕೂ ಕಷ್ಟ ಆಗ್ತಿತ್ತು. ಅಂಥ ಕಡೆ ಸತತವಾಗಿ 2 ದಿನ ಪ್ರಯತ್ನ ಪಟ್ಟು 45 ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಮತ್ತು ಒಂದು 100 ಎಕರೆಗೆ ಹತ್ತತ್ರ ದಾರಿ ಆಗುವಾಗೆ ನಿನ್ನೆ ತನಕ ಆ ಕೆಲಸನೂ ಮುಗೀತು. ಸೊ ಇವತ್ತಷ್ಟು ಜನ, ಅಷ್ಟು ಕುಟುಂಬಗಳವರು ಈಗ ಅವರು ನಿನ್ನೆ ಹೋಗಿದ್ದೆ ನಾನು, ನಾಳೆ ಅದು ಟೇಪ್ ಕಟ್ಟಿಂಗ್ಗೆ ನಾಳೆ ಅಥವಾ ನಾಳಿದ್ದು ರಸ್ತೆ ಇಮಿಡಿಯೇಟಾಗಿ ಒಂದು 15 ಲಕ್ಷ ವೆಚ್ಚದಲ್ಲಿ ರಸ್ತೆನೂ ಹಾಕಿಸ್ದೆ. ಮೆಟ್ಲಿಂಗ್ ರೋಡು 1-1.5 ಕಿಲೋಮೀಟ್ರು, ಮಿಕ್ಕಿದ್ದು CC road. So ಅಷ್ಟು ಕುಟುಂಬಗಳವ್ರು ಒಂದೇ ಮಾತು ಹೇಳಿದ್ರು, ಈ ರಸ್ತೆಯಿಂದ ಅಟ್ಲೀಸ್ಟ್ ನಾವು ಈಗ ಹೂವು ಬೆಳೆದ್ರೆ ಏನಾದರೂ ಬೆಳೆದ್ರೆ ತೊಗೊಂಬರೋಕ್ಕಾಗುತ್ತೆ ಅಂತ. ಸೊ ನಾನು ಎಲ್ಲೆಲ್ಲಿ ಒಕ್ಕಲಿಗ ಸಮುದಾಯದ ಮನೆಗಳು ಅಭಿವೃದ್ಧಿಗೆ ನಾನು ಖಂಡಿತವಾಗೂ ಶ್ರಮಿಸ್ತಿದ್ದೀನಿ. ನಾನು ಆನೆ ಮಡಗು ಅಂತ ಮತ್ತೊಂದು ಊರಿಗೆ ಹೋಗಿದ್ದೆ, 12 ಮನೆಗಳಿತ್ತು ಒಕ್ಕಲಿಗ ಸಮುದಾಯದ್ದು. ಅವರೊಂದು ಹೇಳಿದ್ರು, ಸರ್ ತೋಟಕ್ಕೆ ಹೋಗೋಕ್ಕೆ ದಾರಿ ಸಮಸ್ಯೆ ಆಗಿದೆ ಸರ್ ಅಂತ. ಅದೇ ಊರಲ್ಲಿ ನಮ್ಮ ಹುಡುಗ ಶ್ರೀಧರ್ ಅಂತ ಒಕ್ಕಲಿಗ ಸಮುದಾಯದ ಹುಡುಗ, ಆವತ್ತೇ 10 ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿ ಆ ತೋಟಕ್ಕೆ ಹೋಗೋ 12 ಮನೆಗಳಿಗೆ ಅನುಕೂಲ ಆಗಲಿ ಅಂತ ಈಗಾಗಲೇ ರಸ್ತೆ ಹಾಕ್ಸಿದ್ದೀನಿ ನಾನು. ಇದು ಎರಡನೇ ಇಂಪ್ಯಾಕ್ಟು.
ಮೂರನೇದು, ನಾನು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಹಿರೇನಾಗವೆಲ್ಲಿಗೆ ಹೋದೆ ಸರ್. ಹಿರೇನಾಗವೆಲ್ಲಿಗೆ ಹೋದರೆ ಏನಾಗ್ತಿತ್ತು, ಊರಲ್ಲಿ ತೋಟಗಳಿಗೆ ಟ್ರ್ಯಾಕ್ಟರ್ ಹೋಗೋಕ್ಕಾಗ್ತಿರಲಿಲ್ಲ. ಬೆಳೆ ಬೆಳೆದ್ರೆ ಕನಿಷ್ಠ 1 ಕಿಲೋಮೀಟ್ರು. ಇದು 20 ಇಯರ್ಸಿಂದ ಪ್ರಾಬ್ಲಮ್ ಇತ್ತು ಸ್ವಾಮೀಜಿ, 20 ವರ್ಷದಿಂದ ಸಮಸ್ಯೆ ಇತ್ತು. ನಾನು ಹೋಗಿ ಎಲ್ಲರನ್ನ 4 ಜನ ಮುಖಂಡರು, ಒಕ್ಕಲಿಗ ಸಮುದಾಯದ ಮುಖಂಡರು, ಯಾರೂ ದಾರಿ ಬಿಡಕ್ಕೆ ರೆಡಿ ಇರಲಿಲ್ಲ. ನಾನು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಮನವೊಲಿಸಿ 4 ಜನ ಮುಖಂಡರ ಮನೆಯಲ್ಲಿ ಕೂತು ಬೆಳಗ್ಗೆ 7ರಿಂದ ಮಧ್ಯಾಹ್ನ 1:30 2 ಗಂಟೆವರೆಗೂ ಒಬ್ಬೊಬ್ಬರ ಮನೆಯಲ್ಲಿ ಕೂತಿ ಒಪ್ಪಿಸಿ ಆವತ್ತೇ ಸರ್ವೆ ಮಾಡಿಸಿ JCB ತಗೊಂಡು ಇವತ್ತೊಂದು 30 ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಅವ್ರ ತೋಟಕ್ಕೆ ದಾರಿ ಆಗಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀನಿ. ಆ ದಾರಿ ಯಶಸ್ವಿಯಾಗಿ ರೂಪಿಸಿದೆ. ಮತ್ತು ನಾನು ನನ್ನ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಒಕ್ಕಲಿಗ ಸಮುದಾಯದ ಹಿರಿಯರಾದ ಎಳವಳ್ಳಿ ರಮೇಶ್ ಅಣ್ಣವ್ರನ್ನ ನೇಮಕ ಮಾಡಿದ್ದೀವಿ. ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಒಕ್ಕಲಿಗ ಮುಖಂಡರಾದ ನಾವು ಜಯರಾಮಣ್ಣನ ನೇಮಕ ಮಾಡಿದ್ದೀವಿ. ನಂತರ ಆ ಕಡೆ ಮಂಚೇನಹಳ್ಳಿಯಲ್ಲೂ ಅಷ್ಟೇ ಒಕ್ಕಲಿಗ ಸಮುದಾಯದ ಮಧುಸೂದನ್ ರೆಡ್ಡಿ ಅವರಿಗೆ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಂತರ ಎಲ್ಲ ಸಮುದಾಯದವ್ರನ್ನ ಬೆಳೆಸಬೇಕು, ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಬಯಕೆ. ಭಾಳಷ್ಟು ಒಕ್ಕಲಿಗ ಸಮುದಾಯದ ಯುವಕರಿಗೆ, ಯುವತಿಯರಿಗೆ ನಾನು ಅವಕಾಶ ಕೊಟ್ಟಿದ್ದೀನಿ. ಮಂಚೇನಹಳ್ಳಿ ತಹಸೀಲ್ದಾರ್ ಆಗಿ ಒಂದು ಒಕ್ಕಲಿಗ ಸಮುದಾಯದ ಯುವತಿಗೆ ಅಲ್ಲಿ ಅವರಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ನಂತರ ನಂದಿ ಸ್ಟೇಷನಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಒಕ್ಕಲಿಗ ಸಮುದಾಯದ ಯುವಕನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಲ್ಲ ಸಮುದಾಯದವರು ಜೊತೆಯಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ. ನಾನು ಕೆಂಪೇಗೌಡರನ್ನ, ಎಲ್ಲ ಮುಖಂಡರನ್ನ ನಾನು ತಮ್ಮ ಆಶೀರ್ವಾದವನ್ನು ಬಯಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದೆ ನಾನು ಇಷ್ಟು ದೂರ ಬರೋಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ನಿಮ್ಮ ಸಮುದಾಯದ ಗೆಲುವಿಗೆ, ಯಶಸ್ಸಿಗೆ. ಮತ್ತೊಂದು ಸ್ವಾಮೀಜಿ, ನಾನು 9,000 ಮಕ್ಕಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದರಲ್ಲಿ 1,700 ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಮನೆ ಹತ್ರನೇ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅಂಗರೇಟ್ನಹಳ್ಳಿ ಪಂಚಾಯಿತಿ, ಈ ಕಡೆ ಕಸಬಾ ಅಲ್ಲಿ 700-800 ಹೆಚ್ಚು ವಿದ್ಯಾರ್ಥಿಗಳಿಗೆ ಮನೆ ಬಳಿ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಎಲ್ಲರೂ ಯಾವುದು SC ST ಎಲ್ಲ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಬರ್ತಿದ್ದೀನಿ. ಎಲ್ಲ ಯಾಕೆಂದರೆ ಎಲ್ಲರ ಆಶೀರ್ವಾದ ಇದ್ರೇ ನಾನು ಈಗಾಗಲೇ ರಾಜಕೀಯಕ್ಕೆ ಅಂಬೆಗಾಲು ಇಡ್ತಿದ್ದೀನಿ. ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಪಡೆಯೋಕ್ಕೆ ಹೋದಾಗ ಅವರು ನನಗೆ ಕೆಲವು ಮಾರ್ಗದರ್ಶನ ಹೇಳಿಕೊಟ್ರು, ಹೀಗೆ ನಡ್ಸ್ಕೊಂಡು ಹೋಗ್ಬೇಕು, ಹೀಗೆ ನಡಿಬೇಕು ಅಂತ. ಮತ್ತು ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಸದಾ ನನಗೆ ಮಾರ್ಗದರ್ಶನ ಹೇಳ್ತಿರ್ತಾರೆ. ನಾನೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನನಗೆ ಭಾಳಷ್ಟು ಜನ ಶ್ರಮಿಸಿದ್ದಾರೆ. ನಮ್ಮ ನಂದಿ ಆಂಜನಪ್ಪಣ್ಣವರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ. ನಾನು ಅವ್ರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಭಾಳಷ್ಟು ಜನ ಹಿರಿಯ ಮುಖಂಡರು ನನ್ನ ಗೆಲುವಿಗೆ ತುಂಬ ಕಷ್ಟಪಟ್ಟಿದ್ದಾರೆ. ಅವರಿಗೆಲ್ಲ ಸ್ಮರಿಸ್ತಾ ನಾನು DC ಅವ್ರಿಗೊಂದು ಪುಟ್ಟ ಮನವಿ ಇದೆ ಸರ್. ನಾವು ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ ನಿಮಗೆ, ನಾನು ಮಿನಿಸ್ಟರ್ ಸರು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವ್ರ ವಿಗ್ರಹ, ಇನ್ನೊಂದು ಕಡೆ ಗಾಂಧಿಯವ್ರ ವಿಗ್ರಹ ಪ್ರತಿಷ್ಠಾಪಿಸಿ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತಮಗೆ ಬರೀತಾ ಇದ್ದೇನೆ. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕೆಂಪೇಗೌಡರದೊಂದು ವಿಗ್ರಹ, ವಾಲ್ಮೀಕಿಯವ್ರದ್ದೊಂದು ವಿಗ್ರಹ ಪ್ರತಿಷ್ಠಾಪಿಸಬೇಕು ಅಂತ. ಯಾಕೆಂದರೆ ಒಕ್ಕಲಿಗ ಸಮುದಾಯ, ವಾಲ್ಮೀಕಿ ಸಮುದಾಯ ಅತಿ ಹೆಚ್ಚು ಇದೆ ನನ್ನ ಕ್ಷೇತ್ರದಲ್ಲಿ.